ಮಾನ್ಯ ಪತ್ರಕರ್ತರ ಮಿತ್ರರೇ, ಇವತ್ತು ಏನು KGF ವಿಧಾನಸಭಾ ಕ್ಷೇತ್ರದ ಬೇತಮಂಗಲ ಹೋಬಳಿಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿರ್ತಕ್ಕಂಥ ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಗೋವಿಂದಪ್ಪರವರೇ, ಹಾಗೂ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಮೇಶ್ ಅವರೇ, ಹಾಗೂ ನಮ್ಮ ಬಹುಜನ ಸಮಾಜ ಪಾರ್ಟಿ ಮುಖಂಡರಾದಂತಹ ಗೋಪಾಲ್ ಅವರೇ, ಹಾಗೂ ನಮ್ಮ ಬಹುಜನ ಸಮಾಜ ಪಾರ್ಟಿ ಮುಖಂಡರಾದಂಥ ನಾರಾಯಣಸ್ವಾಮಿ ಅವರೇ, ಹಾಗೂ ನಮ್ಮ ಪಿಚ್ಚಳ್ಳಿ ಮಂಜುನಾಥ್ ಅವರೇ, ಹಾಗೂ ಇತರೆ ನನ್ನ ಎಲ್ಲ ನನ್ನ ಸಹಿತ ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಯಾಗಿದ್ದು ನಾನು ಸುಮಾರು ವರ್ಷಗಳಿಂದ ಈ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದೇನೆ. ನನ್ನನ್ನು ಗುರುತಿಸಿ ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಯಾಗಲು ಕಣಕ್ಕೆ ಇಳಿಸಿದ್ದಾರೆ. ಈ ಬಹುಜನ ಸಮಾಜ ಪಾರ್ಟಿ KGF ಕ್ಷೇತ್ರದಲ್ಲಿ ನಮ್ಮ ಗೋವಿಂದಪ್ಪ ಅವರು ಅತ್ಯುತ್ತಮವನ್ನು ಕೆಲಸವನ್ನು ಮಾಡ್ತಾಯಿದ್ದಾರೆ. ಮತ್ತು ಈ ಬಹುಜನ ಸಮಾಜ ಪಾರ್ಟಿ ಏನಾದರೂ ಮಾಡಿ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ಳಿಕ್ಕೆ ಇವರು ಮತ್ತು ಇತರೆ ಎಲ್ಲ ನನ್ನ ಸಂಘಟನೆ ಕಾರ್ಯಕರ್ತರು ಮತ್ತು ಲೀಡರ್ಸು ಶ್ರಮಪಟ್ಟು ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ದಾರೆ. ಬಂಧುಗಳೇ, ಇವತ್ತೇನೋ ಬಹುಜನ ಸಮಾಜ ಪಾರ್ಟಿ ಈ ದೇಶದಲ್ಲಿ ಮೂರನೇ ರಾಷ್ಟ್ರೀಯ ಪಕ್ಷ ಆಗಿದ್ದು, ಈ ದೇಶದಲ್ಲಿ ಸಂವಿಧಾನ ಪ್ರಣಾಳಿಕೆಯೇ ನಮ್ಮ ಶ್ರೇಷ್ಠ ಎನ್ನುವುದು ನಾವು ಪಾರ್ಟಿಯಲ್ಲಿ ನಾವು ಮುನ್ನಡೆಸ್ಕೊಂಡು ಬರ್ತಿದ್ದೇವೆ. ಇವತ್ತೇನು ಕಾಂಗ್ರೆಸ್ಸು ಮತ್ತು BJP ಸರ್ಕಾರಗಳು ಸುಮಾರು 75 ವರ್ಷಗಳ ಆಳ್ವಿಕೆ ಮಾಡಿದ್ದು, ಸುಮಾರು 50 ವರ್ಷಗಳು ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡಿದ್ದರೂ ಸಹ ಹೊಸ ಹೊಸ ಚುನಾವಣೆಗಳಲ್ಲಿ ಹೊಸ ಹೊಸ ಪ್ರಣಾಳಿಕೆಗಳಾಗಿ ಮಾಡುತ್ತಿದ್ದಾರೆ ಹೊರತು ಅವರು ಯಾವುದೇ ರೀತಿಯಲ್ಲಿ ಯೋಜನೆ ಭರಿತವಾದ ಒಂದು ಡೆವಲಪ್ಮೆಂಟ್ಸು ಮಾಡ್ತಾ ಇಲ್ಲ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಏನು ಈ 2G ಹಗರಣ, ಕಲ್ಲಿದ್ದಲು ಹಗರಣ ಮತ್ತು ಇತರೆ ಹಗರಣಗಳ ಮುಖಾಂತರವಾಗಿ ಇವತ್ತು BJP ಸರ್ಕಾರ ಬಂದಿದೆ. BJP ಸರ್ಕಾರ 10 ವರ್ಷದಲ್ಲಿ ಈ ಸಂವಿಧಾನ ನಾಶ ಮಾಡೋ ರೀತಿಯಲ್ಲಿ ಕೆಲಸ ಮಾಡ್ತಾಯಿತ್ತು. ಏನು 2014ರಲ್ಲಿ BJP ಸರ್ಕಾರ ಬಂತೋ, BJP ಸರ್ಕಾರ ಇವತ್ತು ದೇಶದಲ್ಲಿ ಏನು ನೋಟ ಅಮಾನ್ಯೀಕರಣ ಮಾಡ್ತು. ನೋಟ ಅಮಾನ್ಯೀಕರಣ ಮಾಡಿದಾಗ ಇಡೀ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಕುಸಿದು ಬಿದ್ದೋಗಿದೆ. ಅದೇ ರೀತಿಯಲ್ಲಿ ಇವತ್ತು ಕಪ್ಪು ಹಣನ ತಗೊಂಬರ್ತೀನಿ ಅಂತೇಳಿ ನರೇಂದ್ರ ಮೋದಿಯವರು ಹೇಳಿದರು. ಆದರೆ ಕಪ್ಪು ಹಣ ಯಾವುದೇ ರೀತಿಯಲ್ಲಿ ಬರಲಿಲ್ಲ. ಕಪ್ಪು ಹಣ ಜೊತೆಯಲ್ಲಿ ಈ ದೇಶ ಬಿಟ್ಟು ಹೋದರ ಅವ್ರ ಕೈಯಲ್ಲಿ ಕಪ್ಪು ಹಣನ ಕಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾವು ಸರ್ಕಾರ ಬಂದರೆ 2 ಕೋಟಿ ಉದ್ಯೋಗ ಕೊಡ್ತೀರಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಉದ್ಯೋಗ ಕೊಟ್ಟಿದ್ದಾರೆ. ಉದ್ಯೋಗ ಕೊಡೋದ್ರ ಜೊತೆಯಲ್ಲಿ ಅವರನ್ನು ವಿದ್ಯಾವಂತರ ಒಬ್ಬ ವಿದ್ಯಾರ್ಥಿಗಳನ್ನು ಇವತ್ತು ನಿರುದ್ಯೋಗಿಗಳನ್ನು ಮಾಡಿ ಅವ್ರನ್ನ ಪಕೋಡ ಮಾಡಲಿಕ್ಕೆ ಇವತ್ತು ನಿಂತಿದ್ದಾರೆ. ಅದೇ ರೀತಿಯಲ್ಲಿ ಬುಲೆಟ್ ಟ್ರೈನ್ ಕೊಡ್ತೀನಿ ಅಂತ ಹೇಳಿದರು. ಏನೇ ಈ ದೇಶದಲ್ಲಿ ಬುಲೆಟ್ ಟ್ರೈನ್ ಮಾಡಿ ನಾವು ದೇಶದಲ್ಲಿ 5 ವರ್ಷದಲ್ಲಿ ಮಾಡ್ತೀನಿ ಅಂತ, ಬುಲೆಟ್ ಟ್ರೈನು ಬರಲಿಲ್ಲ. ಅದೇ ರೀತಿ ಚಿನ್ನದ ರಸ್ತೆಗಳನ್ನು ಮಾಡಿಬಿಡ್ತಾರ ನರೇಂದ್ರ ಮೋದಿ ಅಂತ ಹೇಳಿದ್ರು. ಚಿನ್ನದ ರಸ್ತೆಗಳು ಬಂದರು ಇವತ್ತು ಕೆಸರ ರಸ್ತೆಗಳಾಗಿ ಮಾರ್ಪಾಡಾಗಿದೆ. ಅದೇ ರೀತಿಯಲ್ಲಿ ಪೆಟ್ರೋಲು ಮತ್ತು ಇವತ್ತು ಅಡುಗೆ ಸಿಲಿಂಡರ್ ಬೆಲೆ ಗಗನಕ್ಕೆ ಏರಿದೆ. ಇಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲದೆ ಇವತ್ತು ಬಡಬಗ್ಗರ ಮೇಲೆ ಹೊರೆ ಆಗುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಮತ್ತು BJP ಒಂದು ನಾಣ್ಯದ ಎರಡು ಮುಖಗಳಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಕಾಂಗ್ರೆಸ್ಸು ಬಡತನ ನಿರ್ಮೂಲನೆ ಕಾರ್ಯಕ್ರಮ ಅಂತ ಹೇಳ್ಕೊಂಡೇ 50 ವರ್ಷಗಳಲ್ಲಿ ಇವತ್ತು SC ST ಇರ್ಬೋದು, OBCಗಳಿರ್ಬೋದು, ಮೈನಾರಿಟೀಸ್ ಇರ್ಬೋದು, ಯಾರು ಸ್ವತಂತ್ರವಾಗಿ ಬದುಕಲಿಕ್ಕೆ ಆಗಲಿಕ್ಕೆ ಇರ್ತಕ್ಕಂಥ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈಗ BJP ಸರ್ಕಾರ ಅಷ್ಟೇ ಬರೀ ಭಾವನಾತ್ಮಕ ವಿಚಾರಗಳನ್ನು ಇಟ್ಕೊಂಡು ದೇಶದಲ್ಲಿ ರಾಮ ದೇವಸ್ಥಾನ ಇದರಿಂದ ಇಟ್ಕೊಂಡೇ ಇವರು ಸರ್ಕಾರ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗಿಲ್ಲ. ಬರೀ 2.5 ಎಕರೆ ಜಮೀನನ್ನು, 2.5 ಎಕರೆ ಜಮೀನಲ್ಲಿ ಇರ್ತಕ್ಕಂಥದ್ದು ಸುಮಾರು 500 ವರ್ಷಗಳ ವ್ಯಾಜ್ಯ ಇರ್ತಕ್ಕಂಥದ್ದು. ಅಯೋಧ್ಯ ದೇವಸ್ಥಾನ ಕಟ್ಟಿರ್ತಕ್ಕಂಥ ದೇವಸ್ಥಾನ ಹೆಸರಲ್ಲಿ ಇವತ್ತು ಸರ್ಕಾರ ನಡೆಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ 2014ರಿಂದ ಇದುವರೆಗೂ ಸುಮಾರು 20% ಇವತ್ತು ಉದ್ಯೋಗನ ಕಡಿತ ಆಗಿದೆ. 20% ಹೆಚ್ಚಾಗಬೇಕಾಗಿರ್ತಕ್ಕಂಥದ್ದು. ಇವತ್ತು SC ST OBCಗಳು ಇವತ್ತು ಬೀದಿಯಲ್ಲಿ ವಾಸ ಮಾಡೋಂಥ ಸ್ಥಿತಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಇವತ್ತು ಯಾವುದೇ ರೀತಿಯಲ್ಲಿ ಡೆವಲಪ್ಮೆಂಟು ಅಂತ ಮಾಡಿಲ್ಲ. ಇದಕ್ಕೆ ಕಾರಣ ನಾನು ಏನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರಲ್ಲೇ ಕಾರಣ. ಯಾಕಂದರೆ 91, 92ರಲ್ಲಿ ಏನು ಈ ದೇಶದಲ್ಲಿ ಮಲ್ಟಿನ್ಯಾಷನಲ್ ಕಂಪನಿ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ಹೆಸರಲ್ಲಿ ಮತ್ತು ಸಂವಿಧಾನದ ಆರ್ಟಿಕಲ್ 16ನ್ನು ತಿದ್ದುಪಡಿ ಮಾಡಿ ಖಾಸಗೀಕರಣ ಮಾಡಿದರು. ಖಾಸಗೀಕರಣ ಮಾಡಿದಾಗ ಇವತ್ತು ಎಷ್ಟೋ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಉದ್ಯೋಗಗಳು ಕಡಿತ ಆಗಿದೆ. ಈ ಕಡಿತ ಆದ್ರಿಂದ ಇವತ್ತು ಪ್ರೈವೇಟೈಸೇಷನ್ ಬಂದಿದೆ. ಇವತ್ತು ಕಂಪನಿಗಳನ್ನು ಮಾಡಿದ್ದಾರೆ. ಕಂಪನಿಗಳಲ್ಲಿ ಸುಮಾರು 10,000 20,000ಕ್ಕೆ ಹೋಗಿ ನಿರುದ್ಯೋಗಿಗಳು ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಇವತ್ತು ಅವರ ಕುಟುಂಬಗಳನ್ನೇ ನಿರ್ವಹಣೆ ಮಾಡಿದ ರೀತಿಯಲ್ಲಿ ಇದೆ. ಇದಕ್ಕೆಲ್ಲ ಕಾರಣ BJP ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಏನು ಇವತ್ತು ದೇಶದಲ್ಲಿ ಇವತ್ತು ನಾವು ಭ್ರಷ್ಟಾಚಾರ ಇಲ್ಲದೇನೆ ನಾವು ಸರ್ಕಾರಗಳು ನಡೆಸ್ತೀರ ಅಂತೇಳಿ ಕಾಂಗ್ರೆಸ್ BJP ಹೇಳ್ತಾ ಇದೆ. ಇವತ್ತು ಕಾರ್ಪೊರೇಟು, ರಿಯಲ್ ಎಸ್ಟೇಟು ಮತ್ತು ಕೈಗಾರಿಕಾ ಉದ್ಯಮಗಳ ಜೊತೆಯಲ್ಲಿ ಇವತ್ತು ಶಾಮೀಲಾಗಿ ಇವತ್ತು ಸಾವಿರಾರು ಕೋಟಿ ಚುನಾವಣೆ ಬಾಂಡ್ಗಳಾಗಿ ತಗೊಂಡಿದ್ದಾರೆ. ಇವರು ನಿಜವಾಗಿ ಇವರು ಸರ್ಕಾರ ನಡೆಸೋರು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸೋರಾಗಿದ್ದರೆ ಇವತ್ತು ಭ್ರಷ್ಟಾಚಾರ ಇಲ್ದರೇನೆ ಇವರು ನಡೆಸಬೇಕಾಗಿತ್ತು. ಈ ಚುನಾವಣೆ ಬಾಂಡ್ಗಳಿಂದ ಇವತ್ತು ಖಾಸಗೀಕರಣದಿಂದ ಇವರ ಹಣನ ತೆಗೆದುಕೊಂಡು ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಈ ದೇಶದ ದೊಡ್ಡ ಒಂದು ಹವಾಲ ಹಗರಣ ಮತ್ತು ಅದಕ್ಕಿಂತ ದೊಡ್ಡ ಹಗರಣ ಅಂದರೆ ಚುನಾವಣಾ ಬಾಂಡ್ ಹಗರಣ ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟು ಚೀಮಾರಿ ಹಾಕಿದೆ. ಇವತ್ತು BJP ಸರ್ಕಾರ ಹೇಳ್ತಾ ಇದೆ ಒಂದು ದೇಶ ಇರಬೇಕು, ಒಂದು ಚುನಾವಣೆ ಇರಬೇಕಂತ. ಇವತ್ತು ಚುನಾವಣೆ ಮಾಡೋಕ್ಕಾಗುತ್ತಾ ಈ ದೇಶದಲ್ಲಿ? ಇವತ್ತು ಒಂದು ದೇಶ ಒಂದು ಬ್ಯಾಂಕ್ ಇರಬೇಕಂತ ಇವತ್ತು SBI bank ಕೊಟ್ಟಿದ್ದಾರೆ. SBI bank ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದೆ. ಇವತ್ತು ನಮ್ಮಲ್ಲೇ ಇರ್ತಕ್ಕಂಥ ಅಕೌಂಟ್ಗಳ ಹಣ ಅನ್ನಲ್ಲ, ಯಾರ್ಯಾರ ಕೈಯಲ್ಲಿ ಇದೆ ಅಂತೇಳಿ ಒಂದು ಬಟನ್ ಒತ್ತಿದ್ರೆ ಒಂದು ಕ್ಷಣದಲ್ಲಿ ಹೇಳ್ಬೋದು ಅಂತ ಅದು ಸುಮಾರು ಟೈಮನ್ನು ತಗೊಂಡು ಚೀಮಾರಿ ಹಾಕಿಸ್ಕೊಂಡಿದೆ. ಅದರಿಂದ ಈ ದೇಶವನ್ನ ಮನುವಾದ ಮನಸ್ಥಿತಿಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ BJP ಸರ್ಕಾರಗಳನ್ನ ಇವತ್ತು ಅವರನ್ನ ಮನೆ ಕಳಿಸಿ ಬಹುಜನ್ ಸಮಾಜ ಪಾರ್ಟಿಗೆ ತಾವು ವೋಟ್ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಈ KGF ಭಾಗದಲ್ಲಿ, ಕೋಲಾರ ಕ್ಷೇತ್ರದಲ್ಲಿ, ಇಡೀ ಇಂಡಿಯಾದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಬಿಟ್ಟು ಈ ದೇಶದಲ್ಲಿ ಸರ್ಕಾರ ನಡೆಸಲಿಕ್ಕೆ ಆಗಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ 543 ಕ್ಷೇತ್ರಗಳಲ್ಲಿನೂ ಬಹುಜನ್ ಸಮಾಜ ಪಾರ್ಟಿಯನ್ನ ನಾವು ಕಣಕ್ಕೆ ಇಳಿಸಿದ್ದೀರಿ. ಇವತ್ತು ಯಾವುದೇ ರೀತಿಯಲ್ಲಿ ಮುಂದೆ ಕಾಂಗ್ರೆಸ್ ಇಂಡಿಯಾ ಆಗಿರ್ಬೋದು, BJP NDA ಆಗಿರ್ಬೋದು, ಈ ಎರಡು ಪಕ್ಷಕ್ಕೆ ನಿಶ್ಚಿತ ಬಹುಮತ ಸಿಗಲ್ಲ. ಇವತ್ತು ಅತಂತ್ರ ಸ್ಥಿತಿಯನ್ನ ಈ ದೇಶದಲ್ಲಿ ನಿರ್ಮಾಣ ಆಗುತ್ತೆ. ಅದರಲ್ಲಿ ಬೆಹೆಂಜಿ ಅಕ್ಕ ಮಾಯಾವತಿ ಅವರು ಬಹುಜನ್ ಸಮಾಜ ಪಾರ್ಟಿ ಬಿಟ್ಟು ಈ ಕೇಂದ್ರ ಸರ್ಕಾರ ನಡೆಸಲಿಕ್ಕೆ ಆಗಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ನೀವೆಲ್ಲ ಏನು ಈ ಭಾಗದಲ್ಲಿ ಅತಿ ಹಿಂದುಳಿದ ಬರ್ತಕ್ಕಂಥ ಪ್ರದೇಶವಾಗಿರ್ತಕ್ಕಂಥ ಈ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ನೀವು ಬಹುಜನ್ ಸಮಾಜ ಪಾರ್ಟಿಯನ್ನು ನೀವು ಗೆಲ್ಸಿದ್ದಾದರೆ ಇಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆಗಳನ್ನು ಏನು ಇವತ್ತು KGFನಲ್ಲಿ ಇವತ್ತು ಮೈನಿಂಗ್ ನಿಂತಿದೆ, ಅಲ್ಲಿರ್ತಕ್ಕಂಥ ನಿರುದ್ಯೋಗಗಳು ಇವತ್ತು ಬೆಂಗಳೂರಲ್ಲಿ ಕೆಲಸ ಹುಡುಕುವಂಥ ಸಂದರ್ಭದಲ್ಲಿ ಹುಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆಲ್ಲ ಯಾರು ಕೆಲಸ ಕೊಡಬೇಕಾಗಿರೋದು? ಕಾಂಗ್ರೆಸ್ ಮತ್ತು BJP ಸರ್ಕಾರ. ಆದರೆ ಆ ಸರ್ಕಾರ ಇವತ್ತು ನಿರ್ಲಕ್ಷ್ಯ ವಹಿಸಿದೆ. ಇವತ್ತು ನೀರಾವರಿ ಯೋಜನೆಗಳಿಲ್ಲ, ಇಲ್ಲಿ ಕೂಲಿ ಕಾರ್ಮಿಕರಿಗೆ ಸರಿಯಾದ ಕೆಲಸಗಳಿಲ್ಲ ಮತ್ತು ರೈತರಿಗೆ ಸರಿಯಾದ ಬೆಲೆಯನ್ನು ಇವತ್ತು ನಿಗದಿ ಮಾಡಿಲ್ಲ. ಆದ್ದರಿಂದ ಬಹುಜನ್ ಸಮಾಜ ಪಾರ್ಟಿ ಈ ಎಲ್ಲ ಫುಲ್ಫಿಲ್ ಮಾಡ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದನ್ನು ನಡ್ಸ್ಕೊಳ್ತೀನಿ ಅಂತೇಳಿ ನಮ್ಮ ಸಂವಿಧಾನವೇ ನಮಗೆ ಪರಮ ಗುರಿ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸೋದೇ ನಮ್ಮ ಗುರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.
ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ಪಿಚ್ಚಳ್ಳಿ ಮಂಜುನಾಥ್ ಅಂತ. ಏನು ಈ ದಿವಸ ಇಲ್ಲಿ ಪತ್ರಿಕಾ ಹೇಳಿಕೆನ ಕೊಡ್ತಾ ಇದ್ದೀವಿ, ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. 2024 MP ಚುನಾವಣೆ, ಸಂಸತ್ ಚುನಾವಣೆ ಏನು ನಡೀತಾ ಇದೆ. ಆ ಒಂದು MP ಚುನಾವಣೆಗೆ ಅಭ್ಯರ್ಥಿಯಾಗಿ ನಮ್ಮ ವಕೀಲ ಸಾಹೇಬ್ರಂತ ಸುರೇಶ್ ಸರ್ ಅವರು ಬಹುಜನ ಸಮಾಜ ಪಾರ್ಟಿಯಿಂದ ಅಭ್ಯರ್ಥಿಯಾಗಿದ್ದಾರೆ.
ಈ ಸಲ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ಸನ್ನು ನೋಡಿದ್ದೀವಿ, ಮತ್ತು BJP ನೋಡಿದ್ದೀವಿ, ಎಲ್ಲ ಪಕ್ಷಗಳು ನೋಡ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಬೇಕಾದಂಥ ಪಕ್ಷ ಬಹುಜನ ಸಮಾಜ ಪಾರ್ಟಿ. ಹಾಗಾಗಿ ನಾವೆಲ್ಲ ಈ ತಾಲೂಕಿನ ಎಲ್ಲ ಸಂಘಟನೆಗಳಲ್ಲಿ ಮಾತಾಡಿ ಮುಂದಿನ ದಿನಗಳಲ್ಲಿ ಸಭೆ ಸೇರಿ ಎಲ್ಲ ಸಂಘಟನೆಗಳಲ್ಲಿ ಜೊತೆಗೂಡಿ ಅವನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ನಮ್ಮ ಬಹುಜನ ಸಮಾಜ ಪಾರ್ಟಿಯ ಒಂದು ಉದ್ದೇಶಗಳಾಗ್ಬೋದು, ಅದರ ಚರಿತ್ರೆ ಆಗ್ಬೋದು, ಇತಿಹಾಸ ಆಗ್ಬೋದು, ಎಲ್ಲರಿಗೂ ಮನವರಿಕೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಸುರೇಶ್ ಸರ್ ಅವರಿಗೆ ಬೆಂಬಲವನ್ನು ನೀಡುವ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಬೆಂಬಲ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸಂಘಟನೆಗಳು ಸೇರಿ ನಾವು ಅವರಿಗೆ ಬೆಂಬಲವನ್ನು ಸೂಚಿಸುವ ಮುಖಾಂತರ, ಸೂಚನೆ ಕೊಡುವ ಮುಖಾಂತರ ನಾವು ಅವರಿಗೆ ಈ ಸಲ ಏನು MP ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸಿ ಅತಿ ಹೆಚ್ಚು ಮತಗಳಿಂದ, ಅತಿ ಹೆಚ್ಚು, ಯಾಕಂದರೆ ಕೇಂದ್ರ ಸರ್ಕಾರದಲ್ಲಿ ಈಗ ಮನುವಾದಿ ಪಾರ್ಟಿ ಇದೆ, ಮನುವಾದಿಗಳಿರೋದು 3% ಇರೋ ಮನುವಾದಿಗಳು ಬಹುಜನ ಸಮಾಜ ಪಾರ್ಟಿಯನ್ನು ನಿರ್ಲಕ್ಷ್ಯ ಮಾಡೋದು ಬೇಡ ನಾವು. ಹಾಗಾಗಿ ನಾವು ಅವ್ರಿಗೆ ಬೆಂಬಲವನ್ನು ಕೊಡುವ ಮುಖಾಂತರ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ನಾವೆಲ್ಲ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಜೈ ಭೀಮ್.
ಅಂತ KGF taluk. ಈಗ ನಾನು BSP KGF taluk ಅಧ್ಯಕ್ಷನಾಗಿ ನಮ್ಮ ಪಕ್ಷದಿಂದ ಆಯ್ಕೆ ಮಾಡಿದ್ದಾರೆ. ನಾನೀಗ ಏನಂದರೆ 5 ವರ್ಷದಿಂದ BSP ಪಕ್ಷಕ್ಕೆ ಕೆಲಸ ಮಾಡ್ತಾಯಿದ್ದೀನಿ. ಈ ಸಲ ಕೂಡ ನಮ್ಮ ಕೋಲಾರ ಕ್ಷೇತ್ರಕ್ಕೆ ನಮ್ಮ ಸುರೇಶ್ ಅಣ್ಣವರು, ವಕೀಲರಾದ ಸುರೇಶ್ ಅಣ್ಣನವರು ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅವರಿಗೆ ನಮ್ಮ KGF taluk full ಬೆಂಬಲ. ನಮ್ಮ SC, SC, ST, ದಲಿತ ಕುಟುಂಬಗಳು ಮತ್ತು ಜನರಲ್ ಎಲ್ಲ ಸಮುದಾಯವನ್ನು ಒಂದುಗೂಡಿಸಿ ಅವರನ್ನು ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಆಸೆ ಕೊಟ್ಟು ಅವರಿಗೆ ಒಂದು ತಿಳಿಪಡಿಸ್ತಾ ಇದ್ದೀವಿ ಸುರೇಶ್ ಅಣ್ಣನವ್ರಿಗೆ.